ಅಂಕೋಲಾದ ಕೊಟ್ಟಿಗೆ ಬಳಿ ಕಾಣಿಸಿಕೊಂಡು ಆತಂಕ ಸೃಷ್ಟಿಸಿದ್ದ ಕಾಳಿಂಗ ಸರ್ಪವನ್ನು ಸುರಕ್ಷಿತವಾಗಿ ಹಿಡಿದು ಅರಣ್ಯ ಪ್ರದೇಶಕ್ಕೆ ಬಿಟ್ಟು ಬಿಡುವ ಮೂಲಕ ಸ್ಥಳೀಯರ ಆತಂಕವನ್ನು ದೂರ ಮಾಡಿದ್ದಾರೆ. ಅಂಕೋಲಾ ತಾಲೂಕಿನ ಡೋಂಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೋನಾಳದಲ್ಲಿ ಕಾಣಿಸಿಕೊಂಡ ಬೃಹತ್ ಕಾಳಿಂಗ ಸರ್ಪವನ್ನ ಉರಗ ಸಂರಕ್ಷಕ ಯಲ್ಲಾಪುರದ ಅರಬೈಲ್ನ ಸೂರಜ್ ಶೆಟ್ಟಿ ಸೆರೆ ಹಿಡಿದು ಅರಣ್ಯ ಇಲಾಖೆಯ ಸಹಕಾರದೊಂದಿಗೆ ಸುರಕ್ಷಿತವಾಗಿ ಅರಣ್ಯ ಪ್ರದೇಶದಲ್ಲಿ ಬಿಟ್ಟು ಬರುವ ಮೂಲಕ ಸ್ಥಳೀಯರ ಆತಂಕವನ್ನ ದೂರ ಮಾಡಿದ್ದಾರೆ. ಕೋನಾಳದ ಪ್ರಶಾಂತ್ ಭಟ್ ಎಂಬುವರ ಮನೆಯ ಕೊಟ್ಟಿಗೆಯಲ್ಲಿ ಕಾಣಿಸಿಕೊಂಡ ಕಾಳಿಂಗ ಸರ್ಪ ಸುಮಾರು 10 ಅಡಿಯಷ್ಟು ಉದ್ದವಿದ್ದು, ಕಾಳಿಂಗ ಸರ್ಪ ಕಂಡ ಮನೆಯವರು ಆತಂಕದಿಂದಲೇ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಉರಗ ಸಂರಕ್ಷಕ ಸೂರಜ್ ಶೆಟ್ಟಿಯನ್ನು ಸ್ಥಳಕ್ಕೆ ಕರೆಯಿಸಿ ರಾಮನಗುಳಿ ವಲಯ ಅರಣ್ಯ ಇಲಾಖೆಯ ಉಪವಲಯ ಅರಣ್ಯಾಧಿಕಾರಿಗಳಾದ ಮೆಹಬೂಬ್ ಸಾಬ್ ಅಂಕಲಿ, ಹಜ್ರತ್ ಅಲಿ ಕುಂದಗೋಳ್, ಬಸವರಾಜ್ ಜಂಬಗಿ, ಪ್ರಭುದೇವ್ ಹಾಗೂ ಸ್ಥಳೀಯರು ಕಾಳಿಂಗವನ್ನ ಹಿಡಿಯುವ ಕಾರ್ಯಾಚರಣೆ ನಡೆಸಿದರು. ಜನರ ಗೌಜಿ ಗದ್ದಲ ಮತ್ತಿತರ ಕಾರಣಗಳಿಂದ ಸ್ವಲ್ಪ ಕೆರಳಿದಂತಿದ್ದ ಕಾಳಿಂಗ ಸರ್ಪವನ್ನು ಸೆರೆ ಹಿಡಿಯಲು ತಾಸಿಗೂ ಹೆಚ್ಚು ಕಾಲ ಹರಸಾಹಸ ಪಡಲಾಯಿತು. ಕೊನೆಗೂ ಉರಗ ಸಂರಕ್ಷಕ ಸೂರಜ್ ಅವರು ಚಾಕಚಕ್ಯತೆಯಿಂದ ಕಾಳಿಂಗ ಸರ್ಪವನ್ನ ರಕ್ಷಣೆ ಮಾಡಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದಷ್ಟೇ ಇದೇ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬೇರೊಂದು ಸ್ಥಳದಲ್ಲಿ 12 ಅಡಿಗೂ ಹೆಚ್ಚು ಉದ್ದದ ಕಾಳಿಂಗ ಸರ್ಪವನ್ನು ಸೆರೆಹಿಡಿದ ಉರಗ ಸಂರಕ್ಷಕ ಸೂರಜ್ ಶೆಟ್ಟಿ ಆ ವೇಳೆ ಮಾತನಾಡಿ, ತಾಪಮಾನ ಬದಲಾವಣೆ, ಬಿಸಿಲಿನ ಬೇಗೆ ತಾಳಲಾರದೆ ಹಾವು ಮತ್ತು ಕಾಳಿಂಗ ಸರ್ಪಗಳು ಜನವಸತಿ ಪ್ರದೇಶದತ್ತ ಬಂದರೂ ಸಹ ಜನರು ಆತಂಕಗೊಳ್ಳದೆ, ಅವುಗಳಿಗೆ ಹಿಂಸೆ ಮಾಡದೆ ಅರಣ್ಯ ಇಲಾಖೆಯ ಮೂಲಕ ನಮ್ಮಂತ ಉರಗ ಸಂರಕ್ಷಕ ತಂಡಕ್ಕೆ ತಿಳಿಸಿದರೆ ಯಾರಾದರೂ ಒಬ್ಬರು ಬಂದು ಹಾವಿನ ರಕ್ಷಣೆ ಮಾಡುತ್ತೇವೆ ಎಂದು ತಿಳಿಸುವ ಮೂಲಕ ಜನರಲ್ಲಿದ್ದ ಆತಂಕವನ್ನ ದೂರ ಮಾಡಿದರು. Canara plus news, Ankola.